ನಮಸ್ಕಾರ ಸ್ನೇಹಿತರೆ, 100 days challenge 100 ವಿಡಿಯೋಗೆ ಸ್ವಾಗತ. ಇವತ್ತು ನಮ್ಮ ವಿಡಿಯೋ 9ನೇದಾಗಿದೆ. ನಮ್ಮ ಜೀವನ ಸುಂದರವಾಗಿರಿಸಲು ಹೇಗೆ ಏನು ಮಾಡಬೇಕು ಅಂತ ಒಂದು ಪ್ರೇರಣಾದಾಯಕ ಕತೆ ನಾವು ಒಂದು ಪ್ರಕೃತಿಯಿಂದ ಕಲಿಬೋದು. ನೀವು ನೋಡಿರ್ತೀರ, ನದಿಯಲ್ಲಿ ಅಥವಾ ಕೊಳಚೆ ಪ್ರದೇಶದಲ್ಲಿ ಎಲ್ಲೇ ಆಗಲಿ ಸುಂದರವಾದ ಹೂಗಳು ಅರಳಿರ್ತವೆ. ಬಟ್ ಅವುಗಳು ತಮ್ಮ ವ್ಯಕ್ತಿತ್ವನ ಮತ್ತು ತಮ್ಮ ಗುಣಗಳನ್ನ ಯಾವತ್ತೂ ಕಳ್ಕೊಳ್ಳಲ್ಲ. ನಾನು ಕೊಚ್ಚೆಯಲ್ಲಿದ್ದೀನಿ ಅಂತ ಹೇಳ್ಬಿಟ್ಟು ಅದು ಅರಳದೇ ಇರಲ್ಲ. ಹಾಗೆ ಕಮಲ ನೋಡಿ, ಕೆಸರಲ್ಲೇ ಬರುತ್ತೆ, ಕೆಸರಿಂದ ಬುಡದಿಂದ ಬಂದು ಮೇಲೆ ಬಂದು ಎಷ್ಟು ಸುಂದರವಾಗಿ ಅರಳಿರುತ್ತೆ. ನೋಡೋರು ಮನೋಮೋಹಕವಾಗಿರುತ್ತೆ. ಯಾರಾದರೂ ನೋಡಿದ್ರೆ ಅದನ್ನ ಕಿತ್ಕೊಂಡು ತಮ್ಮ ಹತ್ರ ಇಟ್ಕೋಬೇಕನ್ನೋ ಅಷ್ಟು ಭಾವ ಬರುತ್ತೆ. ಕೆಸರಿದ್ರೂ ಕೂಡ ಆ ಹೂವಿನ ಅಷ್ಟು ಸೌಂದರ್ಯ ಎದ್ದು ಕಾಣ್ತಾ ಇರುತ್ತೆ. ಹಾಗೆ ನಾವು ಜೀವನದಲ್ಲಿ ನಮ್ಮಲ್ಲಿರೋ ಒಳ್ಳೆ ಗುಣಗಳನ್ನ ನಾವು ಆಚೆ ತರಬೇಕು, ಒಳ್ಳೆತನನ ನಾವು ಯಾವಾಗಲೂ ಬೆಳೆಸ್ಕೋಬೇಕು. ನಾವು ಯಾರ ಜೊತೆ ಹೆಂಗಿರ್ತೀವಲ್ಲ ಅವರು ನಮ್ಮ ಜೊತೆ ಹಾಗೆ ಇರ್ತಾರಲ್ಲ, ಅದು ನಮ್ಮ ಸಂಭಾಷಣೆ ಮೇಲೆ ಹೋಗುತ್ತೆ. ನಾವು ಒಳ್ಳೆಯವ್ರ ಸಾಹಸ ಮಾಡಿದರೆ ನಮ್ಮ ಹತ್ರ ಒಳ್ಳೆ ಭಾವನೆಗಳು ಬರಕ್ಕೆ ಸ್ಟಾರ್ಟ್ ಆಗುತ್ತೆ, ಒಳ್ಳೆ ಗುಣಗಳು ಬರಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ಯಾವುದಾದ್ರು ಬೇಡದ ಅಥವಾ ನೆಗೆಟಿವ್ ಪೀಪಲ್ ಜೊತೆ ನಾವು ಜಾಸ್ತಿ ಇದ್ದರೆ ಅವರಲ್ಲಿರೋ ಗುಣಗಳು ನಮ್ಮ ಹತ್ರ ಬರಕ್ಕೆ ಸ್ಟಾರ್ಟ್ ಆಗ್ತವೆ. ಹಾಗಾಗಿ ನಾವು ಇರುವಂಥ ಜಾಗ, ಇರುವಂಥ ಪ್ರದೇಶ, ಅದರ ಮೇಲೆ ನಮ್ಮ ಗುಣಗಳು, ವ್ಯಕ್ತಿತ್ವ ಚೇಂಜ್ ಆಗ್ತಾ ಹೋಗುತ್ತೆ. ಎಲ್ಲರೂ ಚೇಂಜ್ ಆಗಲ್ಲ, ಕೆಲವೊಂದು ಮೈಂಡ್ಸೆಟ್ಗಳು ಮಾತ್ರ ಚೇಂಜ್ ಆಗುತ್ತೆ. ಹಾಗಂತ ಹೇಳ್ಬಿಟ್ಟು ಕೆಲವರ ಬಗ್ಗೆ ವ್ಯಕ್ತಿಗಳು ನೋಡಿದೀವಿ, ಕೆಟ್ಟ ಕೆಟ್ಟ ಪ್ರದೇಶದಲ್ಲಿದ್ದರೂ ಕೂಡ ಅವ್ರ ಹತ್ರ ಒಳ್ಳೆ ಮೆಂಟಲಿಟಿ, ಒಳ್ಳೆ ಮಾತುಗಳು, ಒಳ್ಳೆ ಭಾಷಣ ಚೆನ್ನಾಗಿದೆ. ಹಾಗಂತ ಎಲ್ಲರೂ ಒಂದೇ ಥರ ಅಂತಲ್ಲ, ಬಟ್ ಅವರು ಅದ್ರ ತಕ್ಕಂಗೆ ಪ್ರಾಕ್ಟೀಸು ಮತ್ತು ಅದರ ತಕ್ಕಂಗೆ ಧ್ಯಾನ, ಅದರ ತಕ್ಕಂಗೆ ದಿನ ತಮ್ಮ ದೈನಂದಿನ ಜೀವನದಲ್ಲಿ ಬದಲಾವಣೆಗಳು ತರ್ತಾ ಹೋಗ್ತಾ ಇರ್ತಾರೆ. ಹಾಗೆ ಈಗ ನೋಡಿ, ಜೇನು ಹುಳ, ಅದರಂತ ನೀವು ಏನೇ ಇಟ್ಟರು ಕೂಡ ರುಚಿಯಾಗಿರುವ ಸಕ್ಕರೆ, ತುಪ್ಪ ಏನೇ ಇಟ್ಟರು ಕೂಡ ಅದು ಮುಟ್ಟಲ್ಲ ಜೇನುಹುಳ. ಏನು ಮುಟ್ಟುತ್ತೆ? ಅದರೊಳಗಿಂದ ಮಕರಂದ ಮಾತ್ರ ಇರುತ್ತೆ. ಅದಕ್ಕೆ ಏನು ಬೇಕಲ್ಲ ಅದಷ್ಟೇ ತಗೊಳುತ್ತೆ. ಅದನ್ನೆಲ್ಲ ತೊಗೊಂಡೋಗ್ಬಿಟ್ಟು ತನ್ನ ಗೂಡಲ್ಲಿ ಇಡಲ್ಲ. ಒಂದು ಹೂವಿನಲ್ಲಿ ಕೂತ್ಕೊಂಡ್ರೆ 1000 ಹೂವುಗಳನ್ನು ಸ್ಪರ್ಶ ಮಾಡಿ ಅದರಿಂದ ಜೇನು ಬೇಕಾದಂತಹ ಮಕರಂದ ಹೀರುತ್ತೆ. ಹೀರಿ ಒಂದು ಡ್ರಾಪ್ ಜೇನು ರೆಡಿ ಆಗುತ್ತೆ. ಅಂದರೆ ಅಷ್ಟು ಶಕ್ತಿ ಇದೆ ಆ ಹುಳುವಿನಲ್ಲಿ. ಅಂದರೆ ಅದು ತನ್ನ ಕ್ವಾಲಿಟಿನ ಬಿಟ್ಕೊಡಲ್ಲ, ತನಗೇನು ಫೋಕಸ್ ಇರೋದು, ಶಾರ್ಟ್ಕಟ್ ಯಾವುದು ನೋಡ್ಕೊಳ್ಳಲ್ಲ. ತನಗೇನು ಜೇನು ರೆಡಿ ಆಗಬೇಕಷ್ಟೇ. ಹೂವು ಹುಡುಕ್ಬೇಕು, ಹೂವಲ್ಲಿ ನಮ್ಮ ಮಕರಂದನ ತರಬೇಕು, ತನ್ನ ಗೂಡಲ್ಲಿ ಹೋಗ್ಬಿಟ್ಟು ಅದನ್ನು ಕನ್ವರ್ಟ್ ಮಾಡಬೇಕು ಅಷ್ಟೇ. ಅದರಿಂದ ಒಂದು ಪ್ರಕೃತಿಯಲ್ಲಿ ಒಂದು ಒಳ್ಳೆ ಚಯಾಪಚಯ ಕ್ರಿಯೆ ನಡೆಯುತ್ತೆ. ಅದು ಗೊತ್ತಿಲ್ಲದೋ ಗೊತ್ತಿದ್ದೋ ಗೊತ್ತಿಲ್ಲದೆ ನಡೆಯುತ್ತೆ. ಒಂದು ಹೂವಿನ ಮೇಲೆ ಕೂತ್ಕೊಂಡು ಇನ್ನೊಂದು ಹೂವಿನ ಮೇಲೆ ಕೂತ್ಕೊಂಡಾಗ ಅಲ್ಲಿಂದ ಅಲ್ಲಿಗೆ ಆ ಪ್ರಕೃತಿ ಮಾತೆ ಹೆಂಗೆ ನೋಡಿ ಯಾವ ಥರ ಸೃಷ್ಟಿ ಮಾಡಿದೆ ಅಂತ ತನ್ನಿಂದ ತಾನಾಗೆ ಆ ಚಯಾಪಚಯ ಕ್ರಿಯೆ ನಡೆದು ಆ ಇನ್ನೊಂದು ಹೂವು ಆ ಮರದಲ್ಲಿ ಕಾಯಿ ಹಣ್ಣು ಆಗುತ್ತೆ. ಆ ಹಣ್ಣುಗಳು ಇನ್ನೊಂದು ಯಾವುದೋ ಕೋತಿನೋ ಪಕ್ಷಿನೋ ಅಥವಾ ಈ ಮನುಷ್ಯನೋ ಯಾರೋ ಒಬ್ಬರಿಗೆ ಆಹಾರವಾಗಿ ಸಿಗುತ್ತೆ. ಹಾಗೆ ನಮ್ಗೆ ಗೊತ್ತಿಲ್ಲದಂಗೆ ನಮ್ಮಿಂದ ಒಳ್ಳೇದಾಗ್ತಿರುತ್ತೆ. ಅದು ಹೆಂಗಂದ್ರೆ ನಾವು ಅದರಿಂದ ನಾವು ಪ್ರಕೃತಿನ ನೋಡಿ ನಾವು ಕಲಿಬೇಕು. ನಾವು ಸಮಾಜನೂ ಹಾಗೆ, ನಾವು ಜೊತೆಗಿರುವಾಗ ಎಷ್ಟು ನಾವು ಒಳ್ಳೆ ಗುಣಗಳು ಬೆಳೆಸ್ಕೋತೀವಲ್ಲ, ಅಷ್ಟು ನಮಗೆ ಒಳ್ಳೆತನ ಸಿಗುತ್ತೆ. ಯಾವುದೋ ಒಂದು ನೆಗೆಟಿವ್ ಇದ್ದರೆ ಪೂರ್ತಿ ನಮ್ಮ ಕೆರಿಯರ್ನೆಲ್ಲ ಒಂದು ಥರ ಒಂದು ಕ್ಷಣ ಡೌನಲ್ಲಿ ನೋಡ್ತಾರೆ. ಹಾಗೆ ನಾವು ಯಾರ ಜೊತೆ ಒಳ್ಳೆ ಜೊತೆ ಇರೋಣ, ಒಳ್ಳೆಯ ವಿಚಾರಗಳನ್ನ ತಿಳ್ಕೊಳ್ಳೋಣ, ಒಳ್ಳೆ ಒಳ್ಳೆ ಪ್ರವಚನ ಕೇಳೋಣ, ಒಳ್ಳೊಳ್ಳೆ ಕಥೆಗಳನ್ನ ಕೇಳೋಣ, ಬುಕ್ಗಳು ಓದೋಣ. ಇದರಿಂದ ನಮಗೆ ನಾಲೆಡ್ಜ್ ಇಂಪ್ರೂವ್ ಆಗ್ತಾ ಹೋಗುತ್ತೆ ಡೇ ಬೈ ಡೇಸ್. ನಮ್ಗೆ ಬೇಡ, ದಿನ 1% ಆದರೆ ಸಾಕು. ವರ್ಷಕ್ಕೆ ಒಂದು 30%, 20% ಅಪ್ಗ್ರೇಡ್ ಆದರೆ, ನೆಕ್ಸ್ಟ್ ಇಯರು ಆ 20% ಎಕ್ಸ್ಪೀರಿಯನ್ಸ್ನ ಆ ಇಯರ್ ಹಾಕಿದ್ರೆ ಇನ್ನೂ ನೆಕ್ಸ್ಟ್ 40, 60, ಹಿಂಗೆ 100%. ನಮ್ಮ ಮೆದುಳಿನ ಶಕ್ತಿ ನಾವು ಒಮ್ಮೆ ಐನ್ಸ್ಟೈನ್ ಹೇಳ್ತಾರೆ, ನಾವು ಕೇವಲ 1 to 1 or 2% ಅಥವಾ ಅಷ್ಟೇ ಯೂಸ್ ಮಾಡ್ಕೊಳ್ಳೋಕ್ಕಾಗೋದು, ಇನ್ನು 97, 98, 99% ಖಾಲಿ ಬಿದ್ದಿರುತ್ತೆ ಅಂತ ಹೇಳ್ತಾರೆ. ಅದನ್ನೆಲ್ಲ ಬೇಡ, ಒಂದು 5ರಿಂದ 6% ಯೂಸ್ ಮಾಡ್ಕೊಂಡ್ರೆ ನಾವೆಲ್ಲ ಹೋಗ್ಬಿಡ್ತೀವಿ. ಬಟ್ ಅದ್ರ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡೋಕ್ಕೆ ನಮಗೆ ಈ ಸೋಷಿಯಲ್ ಮೀಡಿಯಾಗಳು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ವಾಟ್ಸಪ್ಪು ಇವುಗಳಲ್ಲಿ ಈ ಜಾಲದಲ್ಲೇ ಸಿಕ್ಕಾಕೊಂಡು ಒದ್ದಾಡ್ತಾ ಇದ್ದೀವಿ. ಹೊಸ ಎಕ್ಸ್ಟ್ರಾ ನಾಲೆಡ್ಜ್ಗಳನ್ನ ನಾವು ಪ್ರಯತ್ನ ಪಡ್ತಾ ಇಲ್ಲ ಕಲಿಯೋಕ್ಕೆ. ಹೀಗೆ ಸರಿ, ಇವತ್ತು ನಮ್ಮ ವಿಡಿಯೋ ಇಲ್ಲಿಗೆ ಮುಗಿಯುತ್ತೆ. ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನಮ್ಮ ಜೊತೆ ಕಾಂಟ್ಯಾಕ್ಟಲ್ಲಿರೋಣ, ಹೊಸ ಹೊಸ ವಿಚಾರಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. ಧನ್ಯವಾದ.